ನನ್ನನ್ನು ಈ ಒಕ್ಕೂಟಕ್ಕೆ ಮೂರನೇ ಬಾರಿಗೆ ಆಯ್ಕೆ ಮಾಡೋದಕ್ಕೆ ಪಕ್ಷಾತೀತವಾಗಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರು ಕೊಟ್ಟಂಥ ಸಹಕಾರದಿಂದ ಆಕಸ್ಮಿಕವಾಗಿ ನಾನು ನಿರ್ದೇಶನಾಗಿ ಹೋಗಿದ್ದು ಅದನ್ನು ಮೂರನೇ ಬಾರಿಗೂ ಕೂಡ ನನ್ನ ಜೈಶೀಲ್ರಾಗ್ ಮಾಡಿದ್ದಾರೆ ಅಂತ ಇವತ್ತು ನನ್ನ ವೈಯಕ್ತಿಕವಾದ ಡಿಕ್ಲೇರ್ ಮಾಡ್ಕೊಳ್ತಾ ಇದ್ದೀನಿ ಇವತ್ತು ಸ್ಕೂಟ್ನಿ ಇತ್ತು ಆ ಸ್ಕೂಟ್ನಿನಲ್ಲಿ ವಿರೋಧ ಪಕ್ಷದ ಕ್ಯಾಂಡಿಡೇಟ್ ಏನಿತ್ತು ಆ ಕ್ಯಾಂಡಿಡೇಟ್ಗೆ ಸೂಸಕರ ಸಹಿತ ಸಿಕ್ಕಿರಲಿಲ್ಲ ಮ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರುಗಳು ಕನಿಷ್ಠ ಅರ್ಹ ಪಟ್ಟಿಯಲ್ಲೇನಿತ್ತು ವೋಟರ್ ಲಿಸ್ಟಲ್ಲಿ ಅರ್ಹ ಪಟ್ಟಿಯಲ್ಲಿ ಏನು ಇತ್ತು ಅವರಲ್ಲಿ ಒಬ್ಬರು ಕೂಡ ಸೂಚಕರು ಹಾಕೋರು ಸಿಕ್ಕಿರಲಿಲ್ಲ ವಿರೋಧ ಪಕ್ಷದವರು ಕರಡು ಮತದಾರ ಪಟ್ಟಿಯಲ್ಲಿದ್ದಂಥ ಅನರ್ಹ ಪಟ್ಟಿಯಲ್ಲಿದ್ದಂಥ ಒಬ್ಬರನ್ನು ಸೈನ್ ಹಾಕಿ ಅಪ್ಲಿಕೇಶನ್ ಹಾಕಿದರು ಅದರ ಇವತ್ತು ರಿಜೆಕ್ಟ್ ಆಗಿದೆ ನಂದು ಸಿಂಗಲ್ ಅಪ್ಲಿಕೇಶನ್ಸ್ ಆಗಿದೆ ಅದರಿಂದ ನಾನು ನಮ್ಮ ತಾಲೂಕಿನ ಜನತೆಗೆ ಮತ್ತು ಹಾಲು ಉತ್ಪಾದಕರ ಸಹಕಾರ ಸಂಘ ಅಧ್ಯಕ್ಷರಿಗೆ ಧನ್ಯವಾದಗಳ ಜೊತೆಗೆ ಮತ್ತು ನಮ್ಮ ಕೋಲಾರ ಒಕ್ಕೂಟ ಕೋಲಾರ ಜಿಲ್ಲೆ ಇವತ್ತು ಅಪ್ಲಿಕೇಶನ್ಸ್ ಸ್ಕೂಟ್ನಿ ಫೈನಲ್ ಆಗಿದೆ ಎಲ್ಲ ಕಾಂಗ್ರೆಸ್ಸಿನ ಅಭ್ಯರ್ಥಿಗಳು ಗೆಲ್ಲಬೇಕಾಗ್ತದೆ ಅವರಿಗೆಲ್ಲ ನಮ್ಮ ಕಾಂಗ್ರೆಸ್ಸಿನ ನಾಯಕರುಗಳು ಎಲ್ಲರೂ ಕೂಡ ಸಹಕಾರವನ್ನು ಕೊಡಬೇಕಾಗ್ತದೆ ವಿಶೇಷವಾಗಿ ನನ್ನ ಮಾಲೂರು ತಾಲೂಕಲ್ಲೂ ಕೂಡ ಇವತ್ತೇನು ಕೋಲಾರ ಜಿಲ್ಲೆ ಹದಿಮೂರಲ್ಲಿ ಒಂದು ಕ್ಲಿಯರ್ ಆಗಿದೆ ಇನ್ನೂ ಒಂದು ಕಸ್ಬಾ ಇದೆ ಕಸ್ಬಾ ಅಭ್ಯರ್ಥಿ ಶ್ರೀನಿವಾಸ್ ಶ್ರೀನಿವಾಸವ್ರನ್ನೂ ಕೂಡ ಅದೇನೇ ಆಗಲಿ ಗೆಲ್ಸ್ಕೊಂಡು ಬರ್ತೇನೆ ಅದ್ರ ಜೊತೆಗೆ ಮಹಿಳಾ ನಿರ್ದೇಶಕರು ಕೂಡ ಮಾಲೋ ತಾಲೂಕ್ ಬಂಗಾರಪೇಟೆ ಮತ್ತು ಕೆ ಜಿ ಎಫ್ ಮತ್ತು ಒಕ್ಲೇರಿ ಈ ಕ್ಷೇತ್ರಕ್ಕೆ ಮಹಿಳಾ ಅಭ್ಯರ್ಥಿ ಕಾಂತಕ್ಕ ಸೋಮಣ್ಣವರು ಕೂಡ ಅಭ್ಯರ್ಥಿಯಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಅಪ್ಲಿಕೇಶನ್ಸ್ ಇದೆ ಅವರು ಕೂಡ ಇವತ್ತು ಸ್ಕೂಟಿಯಲ್ಲಿ ಆಗಿದೆ ಇನ್ನೊಂದು ನಾನು ಖುಷಿ ಪಡೋದೇನೆಂದರೆ ನಮ್ಮ ಎಲ್ಲ ಕಾಂಗ್ರೆಸ್ ನಾಯಕರಿಗೂ ರಿಕ್ವೆಸ್ಟ್ ಮಾಡೋದೇನೆಂದರೆ ಇವತ್ತು ಮಹಿಳಾ ನಮ್ಮ ಕ್ಷೇತ್ರದ ಅಭ್ಯರ್ಥಿ ಐದು ವರ್ಷ ನಿರ್ದೇಶನರಾಗಿ ಕೆಲಸ ಮಾಡಿದ್ದು ಮತ್ತು ಇವತ್ತು ಕಾಂಗ್ರೆಸ್ಸಿನ ಬೆಂಬಲಿತ ಅಭ್ಯರ್ಥಿಯಾಗಿ ಅಪ್ಲಿಕೇಶನ್ ಫೈಲ್ ಮಾಡಿರೋದು ಮತ್ತು ಸ್ಕೂಟಿನಲ್ಲಿ ಅಕ್ಸೆಪ್ಟ್ ಆಗಿರೋದು ನಾನು ನಮ್ಮ ನಾಯಕರುಗಳಿಗೆ ಹೇಳ್ತೇನೆ ಇವತ್ತು ಇನಾಮಿನೇಷನ್ ಆಗ್ತದೆ ಇವತ್ತು ನಂದು ಒಬ್ಬಂದು ಇವತ್ತು ಇನಾಮಿನೇಷನ್ ಆಗಿದೆ ಅಂತ ಖುಷಿ ಕಾಂಗ್ರೆಸ್ ಪಕ್ಷದ ನಾಯಕರಲ್ಲಿ ಮನಸ್ಸು ಮಾಡಿದರೆ ಮಹಿಳಾ ನಿರ್ದೇಶಕರ ಅಭ್ಯರ್ಥಿ ಇವತ್ತು ಸಿಂಗಲ್ ಕ್ಯಾಂಡಿಡೇಟ್ ಇದೆ ಇರೋದು ಪಕ್ಷದ ಕ್ಯಾಂಡಿಡೇಟ್ ಇಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರುಗಳೇ ಒಂದು ಅಭ್ಯರ್ಥಿಯನ್ನು ಹಾಕಿರೋದ್ರಿಂದ ನಾನು ಕಾಂಗ್ರೆಸ್ ಪಕ್ಷದ ನಮ್ಮ ನಾಯಕರುಗಳಿಗೆ ಸೀನಿಯರ್ಸ್ ಅನ್ನೋರಿಗೆ ನಾನು ರಿಕ್ವೆಸ್ಟ್ ಮಾಡ್ತೇನೆ ಇವತ್ತು ಜಿಲ್ಲೆಯಲ್ಲಿ ಕಾಂಗ್ರೆಸ್ಸು ಬಲಿಷ್ಠವಾಗಿದೆ ನಾವು ಕೂಡ ಒಟ್ಟಿಗೆ ಒಗ್ಗಟ್ಟಾಗಿದ್ದೀವಿ ಅಂತ ಒಂದು ಸಂದೇಶವನ್ನು ಕೊಡಬೇಕಾದ್ರೆ ಐದು ವರ್ಷ ನಿರ್ದೇಶನಾಗಿ ಕೆಲಸ ಮಾಡಿದಂಥ ಕಾಂತಕ್ಕನವ್ರ ಮೇಲೆ ತಾವು ಏನು ಅರ್ಜಿ ಹಾಕ್ಸಿದ್ರು ಅದನ್ನು ನಾಳೆ ನಾಳೆದು ಎರಡು ದಿವಸ ಅವಕಾಶ ಇದೆ ವಾಪಸ್ ತಗೊಂಡ್ರೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡಿಗೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ನಾಯಕರಲ್ಲಿ ಒಂದು ಸಂದೇಶ ಕೊಟ್ಟಂಗೆ ಆಗ್ತದೆ ಅಂತ ನಾನು ಅದು ಕೂಡ ರಿಕ್ವೆಸ್ಟ್ ಮಾಡ್ಕೊತೇನೆ ಅದ್ರ ಜೊತೆಗೆ ಮಹಿಳಾ ನಿರ್ದೇಶಕ ಜೊತೆಗೆ ಬಂಗಾರಪೇಟೆಗೂ ಕೂಡ ಅಷ್ಟೇ ನಮ್ಮ ಶಾಸಕರು ನಾಡಸಮ್ಮರು ಹಾಕಿದ್ದಾರೆ ನನ್ನ ಮೊನ್ನೆ ಕೂಡ ಸ್ವಾಗತ ಬಯಸಿದ್ದಾರೆ ಈಗಲೂ ಕೂಡ ಯಾರ ಮೇಲೂ ಕಾಂಗ್ರೆಸ್ ಅವ್ರ ಮೇಲೆ ಅನುಮಾನ ಬೇಡ ಸ್ವಾಗತವನ್ನು ಬಯಸ್ತೇವೆ ಅವರು ಕೂಡ ಗೆದ್ದು ಬರಲಿ ಅಂತಲೇ ಆರೈಸ್ತೇವೆ ಅದ್ರ ಜೊತೆಗೆ ಇನ್ನೊಂದು ಇತಿಹಾಸ ಇದೆ ಎಮ್ ಇ ಕೃಷ್ಣಪ್ಪನವರು ಅಂತ ನಮ್ಮ ದೇಶದಲ್ಲಿ ಹೆಸರು ಮಾಡಿದಂಥವರು ನಮ್ಮ ರಾಜ್ಯ ನಾಯಕರುಗಳಾಗಿ ರಾಷ್ಟ್ರೀಯ ನಾಯಕರುಗಳಾಗಿ ಕೇಂದ್ರ ಮಂತ್ರಿಗಳಾಗಿ ಅವರು ಮಾಡಿದಂಥ ಹೆಸರು ಇವತ್ತು ನಾವೇನಾದರೂ ಕೆ ಎಮ್ ಎಫ್ ಇದೆ ಅಂದರೆ ಎಮ್ ಇ ಕೃಷ್ಣಪ್ಪನವರು ನಾವು ತಿಳ್ಕೊಳ್ಳೇಬೇಕಾಗ್ತದೆ ಉದ್ಯಮವನ್ನು ನಮ್ಮ ರಾಜ್ಯಕ್ಕೆ ತಂದಂಥ ನಾಯಕರು ಅದ್ರ ಜೊತೆಗೆ ಸುಮಾರು ನಲವತ್ತು ವರ್ಷ ಅವತ್ತಿಂದ ಇವತ್ತುವರೆಗೂ ಕೂಡ ಆ ಎಮ್ ಇ ಕೃಷ್ಣಪ್ಪನವರು ಮಗ ಜೈಸಿಂಹ ಕೃಷ್ಣಪ್ಪ ಅವರು ಕೂಡ ಇವತ್ತು ಎಂಟನೇ ಬಾರಿಗೆ ಅವರು ಅಭ್ಯರ್ಥಿ ಆಗ್ತಾಯಿದ್ದಾರೆ ಅದು ಕೂಡ ಖುಷಿ ಪಡಂಥವುದೇನಾದರೆ ವಿರೋಧ ಪಕ್ಷದ ಅಭ್ಯರ್ಥಿ ಯಾರೂ ಕ್ಯಾಂಡಿಡೇಟ್ ಹಾಕಿಲ್ಲ ಎಮ್ ಇ ಕೃಷ್ಣಪ್ಪನವ್ರ ಮೇಲೆ ಅಲ್ಲೂ ಕೂಡ ಕಾಂಗ್ರೆಸ್ ಕಾಂಗ್ರೆಸ್ನವರೇ ಹಾಕಿರೋದ್ರಿಂದ ಅಲ್ಲೇನೇ ಶಾಸಕರಾಗಿರ್ಬೋದು ನಮ್ಮೆಲ್ಲ ನಾಯಕರಲ್ಲೂ ರಿಕ್ವೆಸ್ಟ್ ಮಾಡ್ತೇನೆ ಅಲ್ಲೂ ಕೂಡ ನಾಳೆ ನಾಳೆದು ಎರಡು ದಿವಸ ಅವಕಾಶ ಇದೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಮೆಸೇಜ್ ಹೋಗಬೇಕು ಹೈಕಮ್ಯಾಂಡ್ಗೆ ಒಂದು ಮೆಸೇಜ್ ಹೋಗಬೇಕು ಈ ಎರಡು ಮಹಿಳಾ ನಿರ್ದೇಶಕರು ಮತ್ತು ಕೆ ಜಿ ಎಫ್ ನಿರ್ದೇಶಕರು ನಾಳೆ ನಾಳದ್ದು ನಮ್ಮ ನಾಯಕರು ಮನಸ್ಸು ಮಾಡಿದರೆ ಈ ಕೋಲಾರ ಒಕ್ಕೂಟ ಹದಿಮೂರು ನಿರ್ದೇಶಕರ ಚುನಾವಣೆಯಲ್ಲಿ ಮೂರು ಇನಾಮಿನೇಷನ್ ಆಗ್ತದೆ ಇದನ್ನು ನಮ್ಮ ನಾಯಕರು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ ಅದ ಜೊತೆಯಲ್ಲಿ ಮುಳುಭಾಗಲೇ ಎರಡಿದೆ ಎರಡೂ ಕೂಡ ನಾವು ಅಲ್ಲಿ ನಮ್ಮ ರಾಜೇಂದ್ರ ಗೌಡರಾಗಿರ್ಬೋದು ಒಂದು ಕ್ಷೇತ್ರಕ್ಕೆ ಇನ್ನೊಂದು ಸರ್ವಗಿರಿ ಗೌಡರಾಗಿರ್ಬೋದು ಒಂದು ಕ್ಷೇತ್ರಕ್ಕೆ ಅದು ಕೂಡ ಅಲ್ಲಿ ಆದಿನಾರಾಯಣ ಮತ್ತೆ ಮಂಜುನಾಥವರು ನಮ್ಮ ಕೋಲಾರ ಶಾಸಕರು ತುಂಬ ಜವಾಬ್ದಾರಿಯಿಂದ ಜವಾಬ್ದಾರಿ ತಗೊಂಡ್ರಿಂದ ಅಲ್ಲೂ ಕೂಡ ಗೆಲ್ತವೆ ಎರಡು ಕೆಡೂ ಗೆಲ್ತವೆ ಕೋಲಾರ ತಾಲೂಕು ಮೂರು ನಿರ್ದೇಶಕರಾಗಿದೆ ಒಂದು ನಮ್ಮ ಗೋಪಾಲ್ಗೌಡರು ಒಂದು ಕ್ಷೇತ್ರಕ್ಕೆ ಇನ್ನೊಂದು ಕ್ಷೇತ್ರಕ್ಕೆ ನಮ್ಮ ರಮೇಶ್ ಒಂದು ಕ್ಷೇತ್ರಕ್ಕೆ ಇನ್ನೊಂದು ಕ್ಷೇತ್ರಕ್ಕೆ ಸೋಮಣ್ಣ ನಾಗನಾಳ ಸೋಮಣ್ಣ ಒಂದು ಕ್ಷೇತ್ರಕ್ಕೆ ಒಳ್ಳೆ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಇಲ್ಲೂ ಕೂಡ ಎಮ್ ಎಲ್ ಸಿ ಅವರು ಅನಿಲ್ ಅವರು ಮತ್ತೆ ಶಾಸಕರು ಕೂಡ ತುಂಬ ಒಗ್ಗಟ್ಟ ಕೆಲಸ ಮಾಡ್ತಾರ ಆ ಮೂರು ಕೂಡ ಗೆಲ್ತದೆ ಶ್ರೀನಿವಾಸ್ಪುರ ಕೂಡ ಅಷ್ಟೇ ಒಂದು ಕ್ಷೇತ್ರಕ್ಕೆ ಮಂಜುನಾಥ್ ಇನ್ನೊಂದು ಸುತ್ತ ಕ್ಷೇತ್ರಕ್ಕೆ ನಮ್ಮ ಅನ್ಮೇಶ್ ಅವರು ಮಾಜಿ ನಮ್ಮ ನಿರ್ದೇಶಕ ಕೆಲಸ ಮಾಡಿದಂಥವರು ಆ ಎರಡೂ ಕ್ಷೇತ್ರ ಸನ್ಮಾನ್ಯ ರಮೇಶ್ ಕುಮಾರ್ ಅನ್ನೋರು ತುಂಬ ಜವಾಬ್ದಾರಿಯಿಂದ ಅಭ್ಯರ್ಥಿಗಳ ಆಯ್ಕೆ ಮಾಡಿದ್ದಾರೆ ಆ ಎರಡೂ ಕೂಡ ಗೆಲ್ತದೆ ಓವರ್ ಆಲ್ ನಮ್ಮ ಒಕ್ಕೂಟದಲ್ಲಿ ಕಾಂಗ್ರೆಸ್ನ ಬೆಂಬಲಿತ ಅಭ್ಯರ್ಥಿಗಳು ಗೆಲ್ತಾರೆ ಅದ್ರ ಜೊತೆಗೆ ವಿಶೇಷವಾಗಿ ಕೋಲಾರ ಮಹಿಳಾ ನಿರ್ದೇಶಕರು ಮೊದಲು ಒಂದಿತ್ತು ಕೋಲಾರ ಜಿಲ್ಲೆಗೆಲ್ಲ ಅದೇ ನೆನಪಿದೆ ನನಗೆ ಅದು ಎರಡೂ ಕೂಡ ಆಗಿದೆ ಒಂದು ಕಡೆ ಮಾಲೂರು ಬಂಗಾರಪೇಟೆ ಕೆ ಜಿ ಎಫ್ ಆದರೆ ಇನ್ನೊಂದು ಕಡೆ ಕೋಲಾರ ಮತ್ತು ಮುಳುಬಾಗಲು ಶ್ರೀನಿವಾಸಪುರಕ್ಕೆ ನಮ್ಮ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ರೇಣುಕಮ್ಮನವರು ಈಗಾಗಲೇ ನಮ್ಮ ಪಕ್ಷದ ನಾಯಕರು ತೀರ್ಮಾನ ಮಾಡಿದ್ದಾರೆ ಅದು ಕೂಡ ಅಷ್ಟೇ ಅತಿ ಹೆಚ್ಚಿಗೆ ಮುಳುಬಾಗಲು ಮತ್ತು ಕೋಲಾರ ಓಟ್ ಇರೋದ್ರಿಂದ ಮತ್ತು ಶ್ರೀನಿವಾಸಪುರ ಇರೋದ್ರಿಂದ ನಾನು ಹೇಳ್ತಾ ಇದ್ದೀನಿ ನಮ್ಮ ಪಕ್ಷದ್ದು ನಮ್ಮ ಆಡಳಿತ ನಡೆಸ ನಡೆಸಿದ ಐದು ವರ್ಷ ಅವಧಿ ಮತ್ತೆ ಸರ್ಕಾರ ಸರ್ಕಾರ ಸಹಕಾರ ನಮ್ಮ ಆಡಳಿತ ಮಂಡಿಲಿ ಬಂದೇ ಬರ್ತದೆ ನೋಡ್ರಿ ಜೈಸಿಂಹ ಕೃಷ್ಣಪ್ಪ ಅವರ ಫ್ಯಾಮಿಲಿ ಎಂ ಇ ಕೃಷ್ಣಪ್ಪನವ್ರ ವಿಷಯದಲ್ಲಿ ಮಾತಾಡುವಾಗ ತುಂಬ ಎಚ್ಚರಿಕೆಯಿಂದ ಮಾತಾಡ್ಬೇಕು ನಾವು ನಾವು ಯಾವ ಯಾವ ಇತಿಹಾಸ ಇದೆ ರೀ ನಮ್ಗೆ ಇ ಕೃಷ್ಣಪ್ಪನ ಹೆಸರು ಮಾತಾಡಕ್ಕೆ ಹೋದಾಗ ನಮ್ಗೆ ಅರ್ಹತೆ ಇದೆಯಲ್ಲ ಅವ್ರ ಕುಟುಂಬ ಬಗ್ಗೆ ಮಾತಾಡೋದಕ್ಕೆ ಯೋಚನೆ ಮಾಡಿ ಮಾತಾಡಬೇಕಾಗ್ತದೆ ನಾವು ನಾನು ಇವತ್ತು ಕೂಡ ಎರಡು ಅವಧಿಗೆ ನಿರ್ದೇಶಕನಾಗಿ ಆ ನಿರ್ದೇಶಕರ ಅವಧಿಯಲ್ಲಿ ಎಂ ಇ ಕೃಷ್ಣಪ್ಪನವ್ರ ಮಗ ಅವರು ನಿರ್ದೇಶನ ಕೆಲಸ ಮಾಡುತ್ತದ್ದು ಸಲಹೆ ಕೊಡೋಂಥದ್ದು ಆ ಸಂಸ್ಥೆಯನ್ನು ಕಟ್ಟೋದಕ್ಕೆ ನನಗೆ ಸಲಹೆ ಕೊಟ್ಟಿದ್ದು ಸಹಕಾರ ಕೊಟ್ಟಿದ್ದು ಅವ್ರ ಬಗ್ಗೆ ಮಾತಾಡಬಾರ್ದು ನಾವು ಎಂ ಇ ಕೃಷ್ಣಪ್ಪನವರು ಕುಟುಂಬದ ಬಗ್ಗೆ ಆಮೇಲೆ ಜಯಸಿಂಹ ಕೃಷ್ಣಪ್ಪನವ್ರ ಬಗ್ಗೆ ಮಾತಾಡೋಕ್ಕೂ ಹೋಗಬಾರ್ದು ಇವತ್ತಲ್ಲಿ ಹೆಂಗಿದೆ ಅಂದರೆ ಪಕ್ಷಾತೀತವಾಗಿ ಓವರ್ ಆಲ್ ಟೋಟಲ್ ಇವತ್ತು ಎಂ ಇ ಕೃಷ್ಣಪ್ಪನವ್ರ ಮಗ ನಮ್ಮ ರಾಜ್ಯಕ್ಕೆ ಹೈನುಗಾರಿಕೆಯನ್ನು ಕೊಟ್ಟಂಥ ಕೊಡುಗೆ ಪತಾಮಯ ಪಿತಾಮಹ ಅವರ ಕುಟುಂಬಕ್ಕೆ ನಾವು ಯಾರು ವಿರೋಧ ಮಾಡಬಾರ್ದು ಅಂತೇಳಿ ಪಕ್ಷಾತೀತವಾಗಿ ಅರ್ಜಿ ಹಾಕೋರಿರಲಿಲ್ಲ ಸೂಚಕರು ಇರಲಿಲ್ಲ ಅಂತಹ ಕುಟುಂಬದ ಮೇಲೆ ನಾವು ಅರ್ಜಿ ಹಾಕಿಸಿ ನಾವು ಹೆಸರು ಕೆಟ್ಟ ಹೆಸರು ತಗೊಳ್ಳೋದು ಬೇಡ ಅದು ಕಾಂಗ್ರೆಸ್ ಪಕ್ಷದ ನಾಯಕರು ಯಾರು ಮಾಡಬಾರ್ದು ವಿರೋಧ ಪಕ್ಷದವ್ರು ಮಾಡ್ಕೊಳ್ಳಿ ಇತಿಹಾಸ ಗೊತ್ತಿಲ್ಲದವ್ರು ಮಾಡ್ಕೊಳ್ಳಿ ಅವರು ಮೂಲತಃ ಕಾಂಗ್ರೆಸ್ಸಿನ ಕುಟುಂಬ ನಾವು ಹುಟ್ಟಿಯೇ ಇರಲಿಲ್ಲಪ್ಪ ನಮ್ಮ ಮಕ್ಕಳಾಗಿದ್ದೀವೇನೋ ಎಮ್ ಇ ಕೃಷ್ಣಪ್ಪನವರು ಅವ್ರ ಇತಿಹಾಸದಲ್ಲಿ ನಾವೆಲ್ಲ ನೆನಪು ಮಾಡ್ಕೊಂಡು ಹೋದ್ರೆ ಮುಂದಿನ ದಿನಗಳಲ್ಲಿ ನಮ್ಗೆ ದೇವ್ರು ಒಳ್ಳೇದು ಮಾಡ್ತಾರೆ ಜನ ನಮಗ್ತಾರೆ ಅವ್ರ ಇರುದ್ಧವಾಗಿ ಆ ಕುಟುಂಬದ ವಿರುದ್ಧ ಮಾತಾಡೋಕೆ ಹೋದ್ರೆ ಮುಂದಿನ ದಿನಗಳಲ್ಲಿ ಭಾರಿ ಜನ ವಿರೋಧ ಮಾಡ್ತಾರೆ ರೈತ ಮಹಿಳೆ ಮೆಜಾರಿಟಿ ನಮ್ಮ ಆಡಳಿತ ಮಾಡಲೇ ಬರ್ತದೆ ನಮ್ಮ ಮೆಲ್ಕು ನಿನಗೆ ಇವತ್ತೇನು ನಿರ್ದೇಶಗಳಾಗಿ ಬರೋರು ಎಲ್ಲ ಕೂಡ ರೈತರು ರೈತರ ಮಕ್ಕಳು ಮತ್ತೆ ಸಂಸ್ಥೆನೇ ಕಟ್ಟಿರುವಂಥವ್ರು ಸಂಸ್ಥೆ ಕಟ್ಟಿದ್ವಿ ನಾನು ಒಂದು ಖುಷಿ ಪಡೋದೇನೆಂದ್ರೆ ಇವತ್ತು ಕೆಲವು ನಾಯಕರುಗಳು ಟೀಕೆ ಟಿಪ್ಪಣಿಗಳು ಕೇಳ್ತಾ ಇದ್ದ ನಾವು ನೋವು ಕೂಡ ಆಗ್ತದೆ ಒಂದು ಕಡೆ ಯಾಕೆ ಅಂತ ಇವತ್ತು ನಾವೇನಾದರೂ ಆ ಟೀಕೆ ಟಿಪ್ಪಣಿಗಳು ನಿಜ ಆಗಿದ್ರೆ ಇವತ್ತು ಮಾಲೋತ್ಥಾನಕರ ಜನತೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷಗಳು ತಿರಸ್ಕರಿಸ್ತಾ ಇದ್ರು ಇವತ್ತು ಅಕ್ಸೆಪ್ಟ್ ಮಾಡಿದ್ದಾರೆ ನಂಜೇಗೌಡರು ಹತ್ತು ವರ್ಷ ನಾವು ಇಲ್ಲಿಂದ ಕಳಿಸಿದ ಮೇಲೆ ಆ ಸಂಸ್ಥೆನಲ್ಲಿ ಯಾವ ರೀತಿ ಮತ್ತು ಜಿಲ್ಲಾ ಮಂತ್ರಿಗಳಾದಂಥ ಸುರೇಶ್ ಅವರು ಎಲ್ಲ ಶಾಸಕರು ಸಹಕಾರವನ್ನು ತಗೊಂಡು ಸುಧಾಕರ್ ಸಾಹೇಬರು ಎರಡು ಜಿಲ್ಲೆಯ ನಾಯಕರು ಇವರೆಲ್ಲರ ಸಹಕಾರವನ್ನು ತಗೊಂಡು ಮತ್ತು ಕರ್ನಾಟಕ ರಾಜ್ಯದಲ್ಲಿ ಈ ಅವಧಿ ಆಡಳಿತ ಮಂಡಳಿ ಸರ್ಕಾರ ಸಹಕಾರದಿಂದ ಎಂ ಬಿ ಕೆ ಗೋಡಂಡೇರಿ ಆಗಿರ್ಬೋದು ಸೋಲಾರ್ ಪ್ಲ್ಯಾಂಟ್ ಆಗಿರ್ಬೋದು ಐಸ್ ಕ್ರೀಮ್ ಪ್ಲಾಂಟ್ ಆಗಿರ್ಬೋದು ನಮ್ಮ ಹಾಸ್ಟೆಲ್ ಹಾಲು ಉತ್ಪಾದಕರ ಮಕ್ಕಳಿಗೆ ಬೆಂಗಳೂರು ಹಾಸ್ಟ್ಲ್ ಮಾಡಿರ್ಬೋದು ಇತಿಹಾಸ ಪುಟಿಕರ್ ಉಳ್ಕೊಂಡಂಥಿ ಐದು ವರ್ಷ ಆಡಳಿತ ಮಂಡಳಿ ಸರ್ಕಾರದ ಸಹಕಾರವನ್ನು ತಗೊಂಡು ಮಾಡಿದರೂ ಸಹಿತ ವೈಯಕ್ತಿಕವಾಗಿ ಟೀಕೆ ಮಾಡೋರಿಗೆ ನನ್ನ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷಗಳನ್ನು ನಿನಾಮಿನೇಷನ್ ಮಾಡುವ ಮುಖಾಂತರ ಒಂದು ಸಂದೇಶವನ್ನು ಈ ಕೋಲಾರ ಜಿಲ್ಲೆಯ ಜನತೆಗೆ ಮತ್ತು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಕೊಟ್ಟಿದೆ ದಯವಿಟ್ಟು ಎಲ್ಲ ಮುಖಂಡರು ಒಟ್ಟಿಗೆ ಒಗ್ಗಟ್ಟೆ ಕೆಲಸ ಮಾಡಿ ನಮ್ಮ ಕಾಂಗ್ರೆಸ್ನ ಅಭ್ಯರ್ಥಿ ಗೆಲ್ಲಿಸಿಕೊಂಡು ಕೋಲಾರ ಒಕ್ಕೂಟ ಆಡಳಿತ ಮಂಡಳಿಯನ್ನು ಆಡಳಿತ ಐದು ವರ್ಷ ನಡೆಸಿದ್ವಿ ಮತ್ತೆ ನಮ್ಮದೇ ಆಡಳಿತ ಬರ್ತದೆ ಅನುಮಾನ ಇಲ್ಲ ನಮಸ್ಕಾರ